ಶಿಕ್ಷಣದ ಜೊತೆಗೆ ವಿದ್ಯಾರ್ಥಿಗಳಿಗೆ ಉದ್ಯಮಶೀಲತೆ, ನಾಯಕತ್ವ ಹಾಗೂ ಪ್ರಾಯೋಗಿಕ ಜ್ಞಾನ ಬೆಳೆಸುವ ಉದ್ದೇಶದಿಂದ ಉಡುಪಿ ಜಿಲ್ಲೆಯ ಜನತಾ ಪಿಯು ಕಾಲೇಜಿನಲ್ಲಿ ಆವಿಷ್ಕಾರ್ ಬ್ಯುಸಿನೆಸ್ ಡೇ ಕಾರ್ಯಕ್ರಮ ಆಯೋಜಿಸಲಾಗಿತ್ತು. ಕಾಲೇಜಿನ ವಿದ್ಯಾರ್ಥಿಗಳು ಸುಮಾರು ಐವತ್ತಕ್ಕೂ ಹೆಚ್ಚು ಮಳಿಗೆಗಳನ್ನು ತೆರೆದಿದ್ದರು. ತಿಂಡಿ ತಿನಿಸು, ತಂಪು ಪಾನೀಯ, ಬಟ್ಟೆ, ದಿನಬಳಕೆ ವಸ್ತುಗಳ ಪ್ರದರ್ಶನ ಹಾಗೂ ಮಾರಾಟ ಹಮ್ಮಿಕೊಳ್ಳಲಾಗಿತ್ತು. ಇದು ವಿದ್ಯಾರ್ಥಿಗಳ ವ್ಯವಹಾರ ಕೌಶಲ್ಯಾಭಿವೃದ್ಧಿಗೆ ನೆರವಾಗಲಿದೆ. ಮೇಳದಲ್ಲಿ ಕನ್ನಡ ಭಾಷಣ, ಚಿತ್ರಕಲೆ, ರಸಪ್ರಶ್ನೆ, ವಿಜ್ಞಾನ ಮಾದರಿ ಸ್ಪರ್ಧೆಗಳು ನಡೆದವು. ಸುದ್ದಿಗಾರರೊಂದಿಗೆ ಕಾಲೇಜಿನ ಪ್ರಾಂಶುಪಾಲ ಗಣೇಶ್ ಮೊಗವೀರ್, ಇಂದಿನ ಸ್ಪರ್ಧಾತ್ಮಕ ಯುಗದಲ್ಲಿ ವಿದ್ಯಾರ್ಥಿಗಳು ತಮ್ಮ ಭವಿಷ್ಯ ರೂಪಿಸಿಕೊಳ್ಳಲು ಪೂರಕವಾಗುವಂತೆ ಈ ವಾಣಿಜ್ಯ ಮೇಳವನ್ನು ಆಯೋಜಿಸಲಾಗಿದೆ ಎಂದರು.
ಅಂತ ಹೇಳಿದ್ರೆ ಅಂಕದೊಂದಿಗೆ ನಾಡ್ದೊಂದಿನ ಆ ಒಂದು ಮಗು ಈ ಒಂದು ಸಮಾಜದಲ್ಲಿ, ಈ ಒಂದು ಒಂದು ಕಾಂಪಿಟೇಟಿವ್ ವರ್ಲ್ಡ್ ಅಲ್ಲಿ ಯಾವುದೇ ಒಂದು ಜಾಬ್ ಅನ್ನು ಗಿಟ್ಟಿಸ್ಕೊಳ್ಳಿಕ್ಕೆ ಆಗದಿದ್ದ ಪಕ್ಷದಲ್ಲಿ ಅವರು ತಮ್ಮ ಸ್ವಂತಿಕೆಯಿಂದ ಒಂದು ಬಿಸ್ನೆಸ್ ಅನ್ನ ಮಾಡುವಂತ ಅವಕಾಶ ಅವರಿಗೆ ಕೊಡ್ಬೇಕನ್ನೋ ಉದ್ದೇಶದಿಂದ ಈ ಒಂದು ಬಿಸ್ನೆಸ್ ಡೇನ ಆಚರಣೆ ಮಾಡ್ತಾ ಇದ್ದೇವೆ.
ದೂರದರ್ಶನದೊಂದಿಗೆ ವಿದ್ಯಾರ್ಥಿನಿ ಸಮೃದ್ಧಿ ಶೆಟ್ಟಿ, ಕಾಲೇಜು ತಮಗೆ ಪಠ್ಯದ ಜೊತೆಗೆ ಹಣಕಾಸಿನ ನಿರ್ವಹಣೆ, ಗ್ರಾಹಕರೊಂದಿಗೆ ಸಂವಾದ ನಡೆಸುವ ಜ್ಞಾನ ನೀಡಿದೆ ಎಂದರು.
ಓದುದಲ್ಲ, ನಮ್ಗೆ ಹೇಗೆ ಹೊರಗೆ ಹೇಗೆ ಬದುಕಬೇಕು ಅದನ್ನ ಕಲಿಸಿಕೊಟ್ಟಿತ್ತು. ಮತ್ತೆ ನಾವು ಇವತ್ತು ಸ್ಟಾಲ್ ಹಾಕ್ತಿತ್ತು, ಅದರಲ್ಲಿ ನಮ್ಗೆ ಪ್ರಾಫಿಟ್ ಆಗತ್ತೆ, ನಮ್ಗೆ ಬಿಸ್ನೆಸ್ ಹೇಗ್ ಮಾಡುದಂತ ಇದು ಕಾಲೇಜ್ ನಮ್ಗೆ ಕಲಿಸಿಕೊಟ್ಟಿತ್ತು. ನಾವು ಓದುದು ಮಾತ್ರ ಅಲ್ಲ, ನಮ್ಗೆ ಹೊರಗೆ ಯಾವ ತರ ಬದುಕಕ್ಕೆ, ಯಾವ ತರ ನಾವು ಯಾರ ಹತ್ರ ಯಾವ ತರ ಮಾತಾಡಕ್ ಅದನ್ನೆಲ್ಲ ನಮ್ಗೆ ಕಲಿಸಿಕೊಟ್ಟಿತ್ತು.
ಮತ್ತೋರ್ವ ವಿದ್ಯಾರ್ಥಿ ವರ್ಷಿತ್ ಶೆಟ್ಟಿ, ಗ್ರಾಹಕರ ಅಭಿವೃದ್ಧಿಗೆ ತಕ್ಕಂತೆ ಉತ್ಪನ್ನ ತಯಾರಿಸಿದೆ ಉತ್ತಮ ವ್ಯವಹಾರ ಮಾಡಲು ಸಾಧ್ಯ ಎಂಬುದನ್ನು ಈ ಮೇಳದ ಮೂಲಕ ತಿಳಿದುಕೊಂಡಿರುವುದಾಗಿ ಹೇಳಿದರು.
ಮಕ್ಕಳಿಗೆ ಸ್ಟಾಲ್ ಹಾಕಿ ಕೊಟ್ಟು ಮಕ್ಕಳಿಗೆ ಒಂದು ವ್ಯವಹಾರ ಜ್ಞಾನ ಬರಂಗ್ ಮಾಡುವುದೇ ನಮ್ಮ ಕಾಲೇಜಿನ ಮೂಲ ಗುರಿ ಆಯಿತು. ನಮ್ಮ ಸ್ಟಾಲಾಗೆ ಈ ಸಲ ಆರ್ ಸಿ ಬಿ ಗೆದ್ದ ಕಾರಣ R C B special dosa ಅಂತ ಇಂಟ್ರೊಡ್ಯೂಸ್ ಮಾಡಿತ್ತು. ಜನ ಇದ್ರು, ಜನ ಬರ್ತಿದ್ರು ಈಗ ಬೆಳಗ್ಗೆ ಅಷ್ಟೇ ಅಲ್ಲ, ನೀವೆಲ್ಲ ಬಂದು ಸಪೋರ್ಟ್ ಮಾಡ್ಕಕ. ಇಂಥ ಪ್ರೋಗ್ರಾಮ್ಗಳು ನಮಗೆ ಮಾತಾಡುವ ಜ್ಞಾನ, ವ್ಯವಹಾರ ಜ್ಞಾನ ಮತ್ತೆ ಫಿನಾನ್ಷಿಯಲಿ ನಾವು ಹೇಗೆ ನಿಲ್ಬೇಕು, ಫ್ರೆಂಡ್ಸ್ ಆಗಿ ಹೇಗಿರ್ಬೇಕು, ಹೇಗೆ ನಮ್ಮಲ್ಲಿ ಒಗ್ಗಟ್ಟಿರ್ಬೇಕಂತ ಈ ಪ್ರೋಗ್ರಾಮ್ಗಳು ಸಾರಿ ಸಾರಿ ಹೇಳ್ತಿರ್ತೇವೆ.
ಶಮ್ಯಾ ಶೆಟ್ಟಿ, ಸ್ವ ಉದ್ಯೋಗದ ಮೂಲಕ ಬದುಕು ಕಟ್ಟಿಕೊಳ್ಳಲು ಈ ಮೇಳ ಸಹಕಾರಿಯಾಗಿದೆ ಎಂದು ಅಭಿಪ್ರಾಯಪಟ್ಟರು.
ಮಾಡ್ತಿದ್ರು. ಈ ಸತಿ ನಾವು ಕಾಮರ್ಸ್ ಮಕ್ಕಳಾದ್ರಿಂದ ಲೈಕ್ ನಮಗೆ ಥಿಯರಿಟಿಕಲ್ ನಾಲೆಜ್ ಜೊತೆಗೆ ಪ್ರಾಕ್ಟಿಕಲ್ ಆಗಿ ಕಸ್ಟಮರ್ಸ್ ಒಟ್ಟಿಗೆ ಹೆಂಗೆ ಇಂಟರಾಕ್ಟ್ ಮಾಡೋದು, ಕಸ್ಟಮರ್ಸ್ ಇದು ಪ್ರಿಫರೆನ್ಸ್ ಎಂತ, ಈಗ ಮುಂದೆ ನಾವು ದೊಡ್ಡರಾದ್ಮೇಲೆ ಲೈಕ್ ನಮಗೆ ಓನ್ I job ಆಯ್ದ್ರೆ ನಾವು ಓನ್ ಬಿಸ್ನೆಸ್ ಮಾಡೋದಾದ್ರೆ ನಮ್ದು ಎಂಟರ್ಪ್ರಿನರ್ಶಿಪ್ಪಿಗೆ ತುಂಬ ಹೆಲ್ಪ್ ಆಗ್ತಂತ. ಲೈಕ್ ಕಸ್ಟಮರ್ಸ್ ಒಟ್ಟಿಗೆ ಹೆಂಗೆ ಇಂಟರಾಕ್ಟ್ ಮಾಡೋದು ಅದು ತುಂಬ ಹೆಲ್ಪ್ ಆಗ್ತಂತ.
ಪೋಷಕರಾದ ಸುಪ್ರೀತಾ ಶೆಟ್ಟಿ, ಪುಸ್ತಕದ ಜ್ಞಾನದ ಜೊತೆಗೆ ಜೀವನ ಕೌಶಲ್ಯ ಅಗತ್ಯ. ಈ ನಿಟ್ಟಿನಲ್ಲಿ ಮಕ್ಕಳು ಸ್ವತಃ ವ್ಯವಹಾರ ನಡೆಸಿ ಗ್ರಾಹಕರೊಂದಿಗೆ ಉತ್ತಮವಾಗಿ ಸ್ಪಂದಿಸುತ್ತಿದ್ದಾರೆ ಎಂದರು.
ಕಾಸ್ಮೆಟಿಕ್ಸು, ಆಮೇಲೆ ಮಂಚೂರಿಯನ್ ಬ್ರೆಡ್ ರೋಲ್ಸ್ ಎಲ್ಲ ಇದೆ. ಮತ್ತೆ ದೋಸಾ ದೋಸಾ ಸ್ಟಾಲ್ ಇದೆ. ದೋಸಾ ಸ್ಟಾಲ್ ತುಂಬಾ ಚೆನ್ನಾಗಿದೆ. ಅದ್ರದ್ದು ಇದು ಮಂಚೂರಿಯನ್ ಬ್ರೆಡ್ ರೋಲ್ ಅಂತೂ ತುಂಬಾ ಚೆನ್ನಾಗಿದೆ, ಅದು ಟ್ರೈ ಮಾಡಿದ್ವಿ. ಆಮೇಲೆ ಗೋಲಿ ಸೋಡಾ ಎಲ್ಲ ಟ್ರೈ ಮಾಡಿದ್ವಿ, ತುಂಬಾ ಎಲ್ಲ ಚೆನ್ನಾಗಿದೆ. ಪಾನಿಪುರಿ ಮಾಡಿದ್ವಿ. ಆಮೇಲೆ ತುಂಬಾ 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 ವೆರೈಟಿಗಳು ಎಲ್ಲ ಇದಾವೆ, ತುಂಬಾ ಚೆನ್ನಾಗಿದೆ.